ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸ್ವಿಫ್ಟ್ ಡಿಸೈರ್ ಒಂದು ಗಾಡಿ ಕಳ್ಸಿದ್ರು.
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
2018 JCB sir, 3DX.
ಅದಲ್ಲ, Swift Dzire G Goa passing.
ಹಾಂ, ಅದು 2008.
ಎಂಟು ಓನರ್?
ಅದು second owner sir.
Documents running ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವೆ. ಇನ್ಸೂರೆನ್ಸ್ ಲ್ಯಾಪ್ಸ್ ಆಗೈತಿ, ಕಟ್ಟಿ ಕೊಡ್ತೀವಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಮೀಟ್ರ್ ಬಂದೈತೆ ಸರ್.
Tyre condition?
Tyre ಹೊಸ ಅದ ಸರ್, ನಾಲ್ಕು.
ಅಲಾಯ್ ವೀಲ್ಸ್ ಇದು?
ಹಾಂ, ಅಲ್ಲ ಸರ್.
ಫೀಚರ್ಸ್ ಏನ ಗಾಡಿದು?
ಇನ್ಸೂರೆನ್ಸ್ ಸ್ಕ್ರೀನ್ ಟಚ್ ಇದೆ.
ಹಾಂ, ಪವರ್ ವಿಂಡೋ, ಪವರ್ ಸ್ಟೇರಿಂಗು?
ಹಾಂ, ಪವರ್ ವಿಂಡೋ ಐತಿ, ಪವರ್ ಸ್ಟೇರಿಂಗ್ ಐತಿ.
ಸಿಸ್ಟಮ್ ಐತೆ?
ಸಿಸ್ಟಮ್ ಐತ್ರಿ. ಉಪ್ಪರ್ ಇತ್ತು, ಕಿತ್ತಿದೆ.
ಹ್ಞೂ ಹ್ಞೂ ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಅದು 22ರಿಂದ 24 ಕೊಡುತ್ತೆ ಸರ್.
ಡೆಂಟು, ಸ್ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಇಲ್ಲ ಇಲ್ಲ, ಏನೂ ಇಲ್ಲ.
ಹತ್ರ ಏನಿಲ್ಲ.
ಮುಂದಿಂದ ಅದು ಬಂಪರ್ ಜರ ಕ್ರ್ಯಾಕ್ ಆಯಿತು, ಹೊಸದು ಹಾಕ್ಸೀನಿ ಸರ್ ಅದು.
ಹ್ಞೂ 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 ಇವಾಗ ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಮುದ್ದೇಬಿಹಾಳ ಸರ್.
ಮುದ್ದೇಬಿಹಾಳ್, ಅಲ್ಲೇ ಲೋಕಲಾ?
ಹಾಂ, ಇಲ್ಲ, ಹಳ್ಳಿ ಇದೆ ಸರ್ ಒಂದು ಗುಂಡ್ಕರ್ಚಿಗೆ ಅಂತೇಳಿ, ಒಂದು 15 ಕಿಲೋಮೀಟರ್ ಆಗುತ್ತೆ ಮುದ್ದಾಳಿಂದ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಗಾಡಿ 2.27 ಆಗತ್ತೆ ಸರ್. 1.90 ಬಂದರೂ ಕೊಡ್ತೀನಿ ಸರ್.
1.90 ಫೈನಲ್?
ಹ್ಞೂ.
ಗೋವಾ ಪಾಸಿಂಗ್ ಗಾಡಿ ಅಲ್ಲ?
ಹಾಂ, ಗೋವಾ ಪಾಸ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಓಕೆ.